ಮಿತ್ರರೇ ನಮಸ್ಕಾರ. ನೀವು ಎಂದಾದರೂ ಕನಸಿನಲ್ಲಿ ದೇವರ ಮೆರವಣಿಗೆ ನೋಡಿದ್ದೀರಾ? ಹೂಗಳಿಂದ ಅಲಂಕರಿಸಿದ ರಥ, ದೇವರ ಮೂರ್ತಿ, ಮಂಗಳವಾದ್ಯಗಳು, ಭಕ್ತರ ಹಾಡುಗಳು. ಆ ದೃಶ್ಯ ಎಷ್ಟು ಶಾಂತ, ಎಷ್ಟು ದೈವಿಕವಾಗಿ ಅನಿಸುತ್ತದೆಯೋ. ಆದರೆ ಈ ಕನಸು ಕೇವಲ ಭ್ರಮೆಯಲ್ಲ, ಇದು ಆತ್ಮದ ಒಂದು ಗುಪ್ತ ಸಂದೇಶ. ಒಂದು ಕಥೆಯನ್ನು ಹೇಳುತ್ತೇನೆ ಕೇಳಿ. ಶಿವರಾಮ್ ಎನ್ನುವ ಒಬ್ಬ ಯುವಕನ ಕಥೆ ಇದು. ಅವನು ಸಾಮಾನ್ಯ ಸರ್ಕಾರಿ ಉದ್ಯೋಗಿಯಾಗಿದ್ದ. ಕೆಲಸ, ಮನೆ, ಒತ್ತಡ ಇವುಗಳ ಮಧ್ಯೆ ದಿನ ಕಳೆಯುತ್ತಿದ್ದ. ಆದರೆ ಇತ್ತೀಚೆಗೆ ಅವನ ಮನಸ್ಸಿನಲ್ಲಿ ಶಾಂತಿ ಕಾಣಲಿಲ್ಲ. ಒಂದು ರಾತ್ರಿ ಅವನು ಅನಿರೀಕ್ಷಿತವಾಗಿ ಕನಸನ್ನು ಕಂಡನು. ಅದೇ ದೇವರ ಮೆರವಣಿಗೆ. ದೂರದಿಂದ ಶಂಖನಾದ ಕೇಳಿಸಿತು. ರಥದ ಮೇಲೆ ಶೋಭಿಸುತ್ತಿದ್ದ ದೇವರ ಮೂರ್ತಿ, ಹೂಗಳಿಂದ ಅಲಂಕರಿಸಿದ ಹಾದಿ, ಜನರು ಹರಹರ ಮಹಾದೇವ ಎಂದು ಘೋಷಿಸುತ್ತಿದ್ದರು. ಶಿವರಾಮ ಅಲ್ಲಿ ನಿಂತು ನೋಡುವಷ್ಟರಲ್ಲೇ ಆ ಬೆಳಕು ಅವನ ಕಣ್ಣಿಗೆ ಬೀಳಿತು. ಹೃದಯದಲ್ಲೊಂದು ಶಾಂತಿಯ ಅಲೆ ಹರಿಯಿತು. ಬೆಳಿಗ್ಗೆ ಎದ್ದಾಗ ಅವನು ನಡುಗಿದ್ದ. ದೇವರ ಮೆರವಣಿಗೆ ಕನಸಿನಲ್ಲಿ ಕಂಡೆ, ಇದರ ಅರ್ಥವೇನು ಎಂದು ಆತ ಯೋಚಿಸತೊಡಗಿದ. ಅವನ ಮನಸ್ಸು ಕುತೂಹಲದಿಂದ ತುಂಬಿತ್ತು. ಸ್ವಪ್ನಶಾಸ್ತ್ರ ಹೇಳುತ್ತದೆ, ದೇವರ ಮೆರವಣಿಗೆ ಕಾಣುವುದು ಅತ್ಯಂತ ಶುಭ ಸಂಕೇತ. ಇದು ದೈವಿಕ ಕೃಪೆ ನಿಮ್ಮ ಕಡೆ ಬರುತ್ತಿದೆ ಎಂಬ ಸಂದೇಶವಾಗಿದೆ. ಹಳೆಯ ಪಾಪಗಳು ಶುದ್ಧವಾಗುವುದು, ಹೊಸ ಶಕ್ತಿ ಪ್ರವೇಶಿಸುವುದು, ಮೆರವಣಿಗೆಯಲ್ಲಿ ಪಾಲ್ಗೊಳ್ಳುವುದು. ನೀವು ಕನಸಿನಲ್ಲಿ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರೆ ಅದು ನಿಮ್ಮ ಆತ್ಮ ಶುದ್ಧವಾಗುತ್ತಿದೆ ಎಂದರ್ಥ. ದೇವರ ಕೃಪೆಯಿಂದ ನಿಮ್ಮ ಜೀವನದ ದಿಕ್ಕು ಬದಲಾಗಲಿದೆ. ಹೊಸ ಅವಕಾಶಗಳು ನಿಮ್ಮ ಕಡೆ ಬರುತ್ತಿದೆ. ದೂರದಿಂದ ನೋಡುವುದು. ನೀವು ಕೇವಲ ದೂರದಿಂದ ನೋಡುತ್ತಿದ್ದರೆ ಅದು ದೇವರ ಆಶೀರ್ವಾದ ಇನ್ನೂ ನಿಮ್ಮ ಕಡೆ ಬರುತ್ತಿದೆ ಎಂಬ ಸೂಚನೆಯಾಗಿದೆ. ನೀವು ಧಾರ್ಮಿಕವಾಗಿ ಬೆಳೆಯುತ್ತಿರುವಿರಿ, ಆದರೆ ಇನ್ನೂ ಕೆಲವು ಪಾಠಗಳನ್ನು ಕಲಿಯಬೇಕಿದೆ. ವೈಜ್ಞಾನಿಕ ದೃಷ್ಟಿಯಿಂದ ನೋಡಿದರೆ ಈ ಕನಸು ನಮ್ಮ ಮನಸ್ಸಿನ ಆಳದಲ್ಲಿರುವ ಆತ್ಮಶಾಂತಿಯ ಬಯಕೆಯ ಪ್ರತಿಬಿಂಬವಾಗಿದೆ. ನಾವು ಒತ್ತಡ, ಭಯ ಅಥವಾ ಅಶಾಂತಿಯಿಂದ ಬಳಲುತ್ತಿದ್ದಾಗ ಮೆದುಳು ದೇವರ ಮೆರವಣಿಗೆಯಂತಹ ದೃಶ್ಯವನ್ನು ತೋರಿಸುತ್ತದೆ. ಅದು ಮನಸ್ಸಿಗೆ ಶಾಂತಿ ನೀಡಲು. ನ್ಯೂರೋಸೈನ್ಸ್ ವಿವರಣೆ. ನಿದ್ರೆಯ ರ್ಯಾಪಿಡ್ I movement ಹಂತದಲ್ಲಿ ನಮ್ಮ ಮಸ್ತಿಷ್ಕವು ಮೆಮೊರಿಗಳ ಧಾರ್ಮಿಕ ಅನುಭವಗಳ ಚಿತ್ರಗಳನ್ನು ಮಿಶ್ರಗೊಳಿಸುತ್ತದೆ. ಹೀಗಾಗಿ ನಾವು ದೇವರ ಮೆರವಣಿಗೆ ಕಂಡಾಗ ಅದು ನಮ್ಮ ಧಾರ್ಮಿಕ ನಂಬಿಕೆಯ ಮೆದುಳಿನ ಸ್ಮೃತಿಗಳನ್ನು ಎಬ್ಬಿಸುತ್ತದೆ. ಆಧ್ಯಾತ್ಮಿಕವಾಗಿ ದೇವರ ಮೆರವಣಿಗೆ ಎಂದರೆ ದೈವಿಕ ಶಕ್ತಿ ನಿಮ್ಮ ಜೀವನಕ್ಕೆ ಪ್ರವೇಶಿಸುತ್ತಿದೆ. ಇದು ಪಾಪ, ಭಯ ಅಥವಾ ದುಃಖದಿಂದ ವಿಮುಕ್ತಿಯ ಸೂಚನೆಯಾಗಿದೆ. ದೇವರು ನಿಮ್ಮ ಹೃದಯದ ಬಾಗಿಲು ತಟ್ಟುತ್ತಿದ್ದಾರೆ. ದೇವರ ಮೆರವಣಿಗೆ ಕನಸು ಒಂದು ಆತ್ಮಶುದ್ಧಿಯ ಪ್ರಕ್ರಿಯೆಯಾಗಿದೆ. ನೀವು ಹಳೆಯ ತಪ್ಪುಗಳ ಪಶ್ಚಾತ್ತಾಪದಿಂದ ಹೊರಬರುತ್ತಿದ್ದೀರಿ.
ಈ ಕನಸಿನ ನಂತರ ಜೀವನದಲ್ಲಿ ಅಚ್ಚರಿಯ ಶಾಂತಿ ಕಾಣಬಹುದು. ಹಾಗೆಯೇ ಅನಿತಾ ಎಂಬ ಹೆಂಗಸು ಕೂಡ ಇದೇ ರೀತಿಯ ಕನಸು ಕಂಡಳು. ಅವಳು ಹಲವು ವರ್ಷಗಳಿಂದ ಭಯ ಮತ್ತು ಒತ್ತಡದಲ್ಲಿ ಇರುತ್ತಿದ್ದಳು. ಆದರೆ ದೇವರ ಮೆರವಣಿಗೆ ಕನಸು ಕಂಡ ಬಳಿಕ ಅವಳ ಜೀವನದಲ್ಲಿ ಶಾಂತಿ ಮತ್ತು ಆರ್ಥಿಕ ಬೆಳವಣಿಗೆ ಆರಂಭವಾಯಿತು. ಹಿಂದೂ ಧರ್ಮದಲ್ಲಿ ದೇವರ ಮೆರವಣಿಗೆ ಎಂದರೆ ಪವಿತ್ರ ಶಕ್ತಿ ಸಂಚಾರ. ಮೆರವಣಿಗೆ ಮಾರ್ಗದಲ್ಲಿ ದೇವರ ಪಾದದ ಧೂಳಿ ಬಿದ್ದರೆ ಆ ಸ್ಥಳವು ಪವಿತ್ರವಾಗುತ್ತದೆ. ಅದೇ ರೀತಿ ಕನಸಿನಲ್ಲಿ ಮೆರವಣಿಗೆ ಕಂಡರೆ ನಿಮ್ಮ ಮನಸ್ಸು ಪವಿತ್ರವಾಗುತ್ತದೆ. ಶಕುನಶಾಸ್ತ್ರದ ಪ್ರಕಾರ ಇದು ಅತಿ ಶುಭ ಕನಸು. ಇದು ನಿಮ್ಮ ಜೀವನದ ದಿಕ್ಕು ಬದಲಾವಣೆಯ ಸಂಕೇತವಾಗಿದೆ. ಹೊಸ ಕೆಲಸ, ವಿವಾಹ ಅಥವಾ ಸಂತಾನದ ಭಾಗ್ಯ ಈ ಕನಸುಗಳ ನಂತರ ಕಾಣಬಹುದು. ದೇವರ ಮೆರವಣಿಗೆ ಕಂಡವರು ತಮ್ಮ ಹಳೆಯ ಕರ್ಮಗಳ ಫಲವನ್ನು ಅನುಭವಿಸುತ್ತಿದ್ದಾರೆ. ಆದರೆ ದೇವರ ದರ್ಶನದ ಮೂಲಕ ಆ ಕರ್ಮ ನಿಧಾನವಾಗಿ ಕ್ಷೀಣವಾಗುತ್ತದೆ. ಅದು ಹೊಸ ಶುಭ ಕರ್ಮಕ್ಕೆ ದಾರಿ ತೆಗೆಯುತ್ತದೆ. ಈ ಕನಸು ನಿಮ್ಮ ಮನಸ್ಸಿಗೆ ಒಂದು ಪಾಸಿಟಿವ್ ಎನರ್ಜಿ ರೀಸೆಟ್ ಆಗಿದೆ. ನೀವು ನಿಜವಾಗಿಯೂ ಒತ್ತಡದಲ್ಲಿದ್ದರೆ ಈ ಕನಸು ದೈವಿಕ ಮನೋಶಕ್ತಿ ತುಂಬಿ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಿಸುತ್ತದೆ. ದೇವರ ರೂಪದ ಅರ್ಥ. ಕನಸಿನಲ್ಲಿ ಯಾವ ದೇವರನ್ನು ನೋಡಿದ್ದೀರಿ ಎಂಬುದೂ ಅರ್ಥ ಹೊಂದಿದೆ. ಶಿವನ ಮೆರವಣಿಗೆ ಪಾಪಕ್ಷಯ ಮತ್ತು ಹೊಸ ಪ್ರಾರಂಭ. ವಿಷ್ಣು ಮೆರವಣಿಗೆ ಜೀವನದಲ್ಲಿ ಸಮತೋಲನ. ದೇವಿ ಮೆರವಣಿಗೆ ರಕ್ಷಣೆ ಮತ್ತು ಆರ್ಥಿಕ ಪ್ರಗತಿ. ಆದರೆ ಒಂದು ವಿಷಯ, ಈ ಕನಸು ನೋಡಿದ ಬಳಿಕ ನಿಮ್ಮ ಜೀವನದಲ್ಲಿ ಬದಲಾವಣೆ ಆಗಬೇಕು. ದೇವರ ನೆನಪು ಮಾತ್ರ ಸಾಲದು. ನಿಮ್ಮ ಕಾರ್ಯಗಳಲ್ಲಿ ಶುದ್ಧತೆ, ಪ್ರಾರ್ಥನೆ ಮತ್ತು ಕೃತಜ್ಞತೆ ಇರಬೇಕು. ಜೀವನದ ಪಾಠವೇನೆಂದರೆ, ದೇವರ ಮೆರವಣಿಗೆ ಕನಸು ಎನ್ನುವುದು ಹೇಳುತ್ತದೆ, ದೇವರು ನಿಮ್ಮ ಜೀವನದ ದಾರಿಯಲ್ಲಿ ನಡೆದುಕೊಳ್ಳುತ್ತಿದ್ದಾರೆ, ಆದರೆ ನೀವು ಸಹ ಅವರೊಂದಿಗೆ ನಡೆಯಬೇಕು. ಅದು ಕೇವಲ ದೃಶ್ಯವಲ್ಲ, ಅದು ದೈವದ ಆಹ್ವಾನ. ಆದ್ದರಿಂದ ಮುಂದಿನ ಬಾರಿ ನೀವು ಕನಸಿನಲ್ಲಿ ದೇವರ ಮೆರವಣಿಗೆ ನೋಡಿದರೆ ಯೋಚಿಸಬೇಡಿ, ಅದು ಆಶೀರ್ವಾದದ ಕಾಲಾರಂಭ. ನಿಮ್ಮ ಹೃದಯವನ್ನು ಶುದ್ಧವಾಗಿಡಿ ಹಾಗೂ ಆ ಕನಸನ್ನು ನಿಮ್ಮ ಆತ್ಮದ ಪ್ರಾರ್ಥನೆ ಎಂದು ಸ್ವೀಕರಿಸಿ. ದೇವರ ಮೆರವಣಿಗೆ ಕೇವಲ ಕನಸಲ್ಲ, ಅದು ಆತ್ಮದ ಉತ್ಸವ. ಮಿತ್ರರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು ನಿಮ್ಮೆಲ್ಲರಿಗೆ.